ಏ ಬಿರಿಯಾನಿ ಖಾಲಿ ಆಗ್ತಿದೆ, ಬೇಗ ಬಂದ್ರಪ್ಪ. ಟೈಮ್ ಪಾಸ್ ಮಾಡಕ್ಕೆ ಬೊಂಬಟಾಗಿರೋ ಜಾಗ ಇದೆ. ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆಯಲ್ಲಪ್ಪ. ಹಾಯ್, ನಮಸ್ಕಾರ, ಶರಣು ಅಡ್ಬಿದೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀವಿ. ಈಗ ನಾವು ಎಲ್ಲಿಗೆ ಬಂದಿದ್ದೀವಿ ಅಂದ್ರೆ ಮೈಸೂರು ಆಹಾರ ಮೇಳಕ್ಕೆ ಬಂದಿದ್ದೀವಿ. Full rush, full rush, full rush. So ವೀಕೆಂಡಲ್ಲಿ rush ಇರುತ್ತೆ ಅನ್ಕೊಂಡೆ, ಬಟ್ ವೀಕ್ ಡೇಸಲ್ಲೂ ಅಷ್ಟು ರಶ್ ಇದೆ. ಬನ್ನಿ ನೋಡೋಣ ಏನೇನು ಸಿಗುತ್ತೆ, ಏನೇನು ನಮ್ಮ ಕೈಲಿ ತಿನ್ನೋಕ್ಕಾಗತ್ತೆ. ವೆಜ್ಜು ನಾನ್ ವೆಜ್ಜು ಎಲ್ಲ ಮಿಕ್ಸ್ ಮಾಡಿ ಹೊಟ್ಟೆ ಗಲೀಜು ಮಾಡೋಣ ಅಂತ ಬಂದಿದ್ದೀನಿ. ನಡೀರಿ ಹೋಗೋಣ. ಇದು ನಾನ್ ಪಾತು, ಬಟ್ ಆದ್ರೂ ಹಿಂಗೆ ಹೋಗೋಣ ಅಂತ. ಅಲ್ಲಿ ಮುಂದೆ ಸ್ಕ್ಯಾನ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬೇಕು. ಸೊ ಬನ್ನಿ. ಅನ್ವೇಷಣ ನೋಡಿ, ರಶ್ ಎಷ್ಟಿದೆ, ಯಾವ ಜಾಗದಲ್ಲಿ ಏನ್ ಸಿಗುತ್ತೆ ಅಂತ ಗೊತ್ತಿಲ್ಲ. ಸೊ ಇಲ್ಲಿ ಯಾರೋ ಬಂದು ಮಿಸ್ ಆಗೋದ್ರೆ ಹುಡುಕೋದ್ ಕಷ್ಟ, ಆ ತರ ಇದೆ ಜಾಗ. ಯಾವ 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 ಸ್ಟಾಲ್ಸ್ ಇದೆ. ಫುಡ್ ಪ್ರಿಯರ್ಗಂತೂ ಸೂಪರ್ ಡೂಪರ್ ಆಗಿರೋ ಜಾಗ ಇದು. ಮಟನ್ ಚಿಕನ್ ಬಿರಿಯಾನಿ ಅಂತೆ, ಕಾಂಬೋ ಆಫರ್ ಅಂತೆ, ಏನೇನೋ ಇದೆ. ಮೈಸೂರು ಬಿರಿಯಾನಿ ಇದೆಲ್ಲ ನಮ್ದು ಕ್ಯಾಟಗರಿ ಅಲ್ಲ. ನಮ್ ಕ್ಯಾಟಗರಿ ಏನಿದ್ರು ವೆಜ್ ವೆಜ್ ಅಷ್ಟೇ. ಸೊ ವೆಜ್ ಹೋಟೆಲ್ ಆ ಕಡೆ ಇದೆ. ನಿನ್ನೆ ಮೊನ್ನೆ ಬಂದು ನೋಡಿದಾಗ ಅನಿಸ್ತು, ಇಷ್ಟು ಜಾಗದಲ್ಲಿ ಬಿಸ್ನೆಸ್ ಆಗುತ್ತಾ ಅಂತ. ಬಟ್ ಇವತ್ತು ನೋಡಿದ್ರೆ ಅನಿಸ್ತಾ ಇದೆ, ಇನ್ನೊಂದು ಹತ್ತು ಸ್ಟಾಲ್ ಗಾಣ ಹಾಕಿದ್ರು ಬಿಸ್ನೆಸ್ ಇದೆ ಅಂತ. ಮಾಸ್ಕ್ ಬೇಕೇನಪ್ಪ? Mask mask mask. ಅಲ್ಲಿ ನೋಡು, ಹಾಫ್ ಮೂನ್ ಗಮ್ ಅಂತ ಇದೆ. ಹಾ, ಈ ರೋಲ್ ಫುಲ್ ನಾನ್ ವೆಜ್, ಆ ಕಡೆ ಎಲ್ಲ ವೆಜ್ ಇರುತ್ತೆ.
ಗಮ್ ಚಾಮುಂಡೇಶ್ವರಿ ಮೈಸೂರು ನಾಟಿ ಸ್ಟೈಲ್ ಅಂತೆ. Eighty nine one twenty six ಪ್ರೈಸ್ಗಳು. Combo combo ಬೇಕೇನಪ್ಪ one ಫಿಫ್ಟಿಗೆ? ನಾಟಿ ಕೋಳಿ ಆಫರ್ ಇದೆ, ಒನ್ ಟ್ವೆಂಟಿ ರುಪೀಸ್ ಅಂತೆ. ಒನ್ ಏಯ್ಟಿ ಇದೆ, ಒನ್ ಟ್ವೆಂಟಿ ಮಾಡಿದ್ದಾರೆ. ಅಲ್ಲೊಂದು ಹೊಸಕೋಟೆ ದಮ್ ಬಿರಿಯಾನಿ ಇದೆ, ಪಕ್ಕದಲ್ಲಿ ಒಂದಿದೆ. ನನಗೆ ಹೊಟ್ಟೆ ಹಸಿಯಕ್ಕೆ ಸ್ಟಾರ್ಟ್ ಆಯ್ತು. ಈ ಸ್ಮೆಲ್ಗೆನೆ ಹೊಟ್ಟೆ ಹಸಿಯಕ್ಕೆ ಸ್ಟಾರ್ಟ್ ಆಯ್ತು ಅಂದೆ. ಹೊಸಕೋಟೆ ಬಿರಿಯಾನಿ ಅಂತೆ.
ಮಕ್ಕಳಿಗೆಲ್ಲ ಟೈಮ್ ಪಾಸ್ ಮಾಡಕ್ಕೆ ಬೊಂಬಟಾಗಿರೋ ಜಾಗ ಇದೆ. ಸೊ ಚೆನ್ನಾಗಿದೆ. ವಾವ್, ಸಖತ್ತಾಗಿದೆ ಅದು. ಹೆಲಿಕಾಪ್ಟರ್ ಯಾರು ರೈಡ್ ಮಾಡ್ಬೇಕಾದ್ರೆ ಇಲ್ಲಿ ದಯವಿಟ್ಟು ಇಲ್ಲಿ ಬನ್ನಿ. ನೋಡಿ, ಪ್ಲಾಸ್ಟಿಕ್ ಎಲ್ಲ ರೀಸೈಕಲ್ ಮಾಡಕ್ಕೆ ಒಂದು ಒಳ್ಳೆ ಜಾಗ ಇದೆ. ಪ್ಲಾಸ್ಟಿಕ್ ಏನೇ ನೀರ್ ಬಾಟ್ಲ್ ತಂದ್ರು ದಯವಿಟ್ಟು ಇಲ್ಲಿ ಹಾಕಿ. ಸೊ ಇದನ್ನು ಬಾಟಲ್ ತರನೇ ಮಾಡಿದ್ದಾರೆ, ಶೇಪ್ ಹಾ ಬಾಟ್ಲ್ ತರನೇ ಇದೆ ಸಿಂಬಲ್. ಸೊ ಕಾನ್ಸೆಪ್ಟ್ ಚೆನ್ನಾಗಿದೆ. ಸೊ ಕರೆಕ್ಟ್ ಆಗಿ ಯೂಸ್ ಮಾಡ್ಕೋಬೇಕು ಅಷ್ಟೇ. ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಆಫ್ ವಾಲೆಗಳಿದೆ. ನೀವು ನಿಮ್ ಫ್ಯಾಮಿಲಿ ಅವ್ರಿಗೆ ಯಾರ್ಯಾರು ಬಂದ್ರೆ ಕೊಡಿಸ್ಬೋದು. ಸಖತ್ತಾಗಿದೆ. ಇನ್ನೊಂದ್ಸತಿ ಮಾಡಿ ಸರ್.
ಇನ್ಸ್ಟಾಗ್ರಾಮ್ ಎಲ್ಲೋ ಬೋರ್ಡ್ ಮಾರ್ಕೆಟ್.
ಏನ್ ಪ್ರೈಸ್? ಇಷ್ಟೊಂದು ಆಪ್ಷನ್ ಇದ್ದಾಗ ಸ್ವಲ್ಪ ಕಷ್ಟ, ಏನಲ್ಲಿ ತಿನ್ಬೇಕು ಎಲ್ಲಿ ಬಿಡ್ಬೇಕು ಅಂತ. ನೋಡೋಣ ಎಲ್ಲೆಲ್ಲಿ ಸಿಗುತ್ತಾ ಅದಕ್ಕೆ. ದಾವಣಗೆರೆ ಬೆಣ್ಣೆ ದೋಸೆ ಐವತ್ತು ರೂಪಾಯಿ.
ಕದಂಬ ಮನೆ, ಮೈಸೂರು ಕಫೆ, ದಾವಣಗೆರೆ ಬೆಣ್ಣೆ ದೋಸೆ ಅಲ್ಲೊಂದಿದೆ, ಇಲ್ಲೊಂದಿದೆ. ವೆಜ್ ಕಡೆ ಖಾಲಿ ಹೊಡಿತಾ ಇದೆ.
ಬೇಡ. ಎಂತದ್ದೇ ಕಠಿಣ ಸಮಸ್ಯೆ ಇದ್ರೂ ಒಂದಲ್ಲ ಒಂದು ಪರಿಹಾರ ಇದ್ದೇ ಇರುತ್ತೆ. ತಾಳ್ಮೆ ಅನ್ನೋದು ಇತಿಹಾಸವನ್ನೇ ಸೃಷ್ಟಿ ಮಾಡುತ್ತೆ. ಕೇವಲ ಒಂದ್ ಕೋಟ್ ಧರಿಸುವ ಆಸೆಗಾಗಿ ನೀನು ವೈದ್ಯಳಾಗುವ ಕನಸನ್ನು ಕಂಡೆ. ಆದ್ರೆ ಇನ್ ಮುಂದೆ ನಿನ್ನ ಸಾಧನೆಯು ಬಂಜೆ ಅನ್ನೋ ಪಟ್ಟ ಹೊತ್ತ ಮಹಿಳೆಯರಿಗೋಸ್ಕರ ಇರಲಿ. ಅಂದು ಮೀರಕ್ಕಳ ಬಂಜೆತನ ನನ್ನ ನಿದ್ದೆಯನ್ನು ಕೆಡಿಸಿತು. ಮುಂಬೈನ ಗ್ರ್ಯಾಂಟ್ ಮೆಡಿಕಲ್ ಕಾಲೇಜಿನಲ್ಲಿ ಎಂಬಿಬಿಎಸ್ ಅನ್ನು ಮುಗಿಸಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ಸಂತಾನವಿಲ್ಲದೆ ದುಃಖದಲ್ಲಿದ್ದ ದಂಪತಿಗಳನ್ನು ಕಂಡೆ. ಅವರ ಮುಖದಲ್ಲಿ ನಿಶ್ಶಬ್ದ, ಸಹಾಯಕತೆ, ಸಮಾಜದ ಟೀಕೆ, ತಿರಸ್ಕಾರ ಇವೆಲ್ಲವನ್ನು ನೋಡಿದ ನಾನು ಅಂದೇ.
ಒಂದ್ ಪುಳಿಯೋಗರೆ ಕೊಡಿ. ಸೂಪರ್ ಆಗಿದೆ. ಮೇಲ್ಕೋಟೆ ಪುಳಿಯೋಗರೆ. ಬನ್ನಿ ಬನ್ನಿ, ಪುಳಿಯೋಗರೆ ತಿನ್ನಕ್ ಬನ್ನಿ. ನಾವು ಬೈಟು ಮಾಡ್ತಾ ಇದೀವಿ. ಟ್ರೈ ಮಾಡ್ತಾ ಇದ್ದಾರೆ.
ಒಂದೇ ಒಂದು ಕೊಡಿ ಸಾಕು ಸರ್, ಒಂದು ಪ್ಲೇಟ್ ಕೊಡಿ. ಆಗಿದೆ.
ಬಿಸಿ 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 ಟೇಸ್ಟ್ ಮಾಡಿ ಟೇಸ್ಟ್ ಮಾಡಿ.
ನೀವು ಮಾಡಿ ಫಸ್ಟ್,
ಪೊಟ್ಯಾಟೊ ರೋಲ್ ಟ್ರೈ ಮಾಡ್ತಾರೆ ಚಿಕ್ಕ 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 ಹುಡುಗರು.
ನೀವು ಫಸ್ಟ್ ನೋಡಿ ಹೆಂಗಿದೆ, ನೀವ್ ಹೇಳಿ, ರಿವ್ಯೂ ಹೇಳಿ.
ನಮ್ದೇನಪ್ಪ, ಎಲ್ ಏನ್ ತಿಂದ್ರು ಚೆನ್ನಾಗಿರುತ್ತೆ ಅಂತೀವಿ.
ಟಿಶ್ ಇಸ್ಕೊಳ್ಳೋದು ಟಿಶ್ ಇಸ್ಕೊಳ್ಳ. ಯಾಕೋ
ಚೆನ್ನಾಗಿದೆ ಚೆನ್ನಾಗಿದೆ.
ಕೊಡಲ್ಲ ಚಾರು.
ತಿಂಡಿಗಳು, ಊಟಗಳು, ಸ್ನಾಕ್ಸ್ಗಳು. ದಯವಿಟ್ಟು ಬಂದು ದಸರಾಗಳಲ್ಲಿ
ಗಳು ಗಳು
ಊಟಗಳು, ತಿಂಡಿಗಳು.
ಇಲ್ಲಿ ಎಲ್ಲ ಬಂದು ತಿಂದ್ಬಿಟ್ಟು ಹೊಟ್ಟೆ ಕೆಡಿಸ್ಕೊಂಡು ಮೂರ್ ದಿನ ಸುಧಾರಿಸ್ಕೋಬೇಕು, ಯಾಕಂದ್ರೆ ಅಷ್ಟು ಐಟಮ್ ಸಿಗುತ್ತೆ.
ಹಾ ಫ್ರೆಂಡ್ಸ್, ನಿಮ್ಗೆ ಏನಾದ್ರು ಒಂದ್ ವಾರದಿಂದ ಲೂಸ್ ಮೋಷನ್ ಆಗ್ತಿಲ್ವಾ?
ಏಯ್ ಹೊಟ್ಟೆ ಚೆನ್ನಾಗಿದ್ಯಾ, ಬಂದು ಇಲ್ಲಿ
ಈಗ ಆಹಾರ ಮೇಳಕ್ಕೆ ಬನ್ನಿ ಪ್ಲೀಸ್. ಏ ಕಂಟಿನ್ಯೂ ಕಂಟಿನ್ಯೂ. ನೀವು ಏನಾದ್ರು ಲೂಸ್ ಮೋಷನ್ ಆಗ್ತಿಲ್ಲ, ಟ್ಯಾಬ್ಲೆಟ್ ಅನ್ನ ತಗೊಳಕ್ ಹೋಗಿ.
ಏನಿದ್ರು
ಒಂದ್ ವಾರ ಬಾತ್ರೂಮ್ ಅಲ್ಲೇ ಚೆಕ್ ಮಾಡಿ, ಬಾತ್ರೂಮ್ ಅಲ್ಲೇ ಫೋನ್ ಒಂದ್ ವಾರ ಬಾತ್ರೂಮ್ ಅಲ್ಲೇ. ನೋಡಿ, ನಿಮಗ್ ದಾನ ಮಾಡೋ, ಇವ್ರು ನನ್ಗೆ ದಾನ ಮಾಡ್ತಾರೆ. ಟೇಸ್ಟ್ ಮಾಡಿಲ್ವ ಅಂದ್ರೆ ನೀವು ಕೊಡ್ತಿಲ್ಲ, ನಾ ಟೇಸ್ಟ್ ಮಾಡಿಲ್ಲ ಅಂತ.
ದಾ ಆಯ್ತಪ್ಪ, ದಾವಣಗೆರೆ ಬೆಣ್ಣೆ ದೋಸೆ ಇದು ಸೇರಿದ್ರೆ ಐದನೇದ ಆರನೇದ ಅಂಗಡಿ ಇದೆ, ಎಲ್ಲೆಲ್ಲಿ ಟೇಸ್ಟ್ ಮಾಡ್ತೀರಾ? ಓಕೆನಾ?
ಎಲ್ಲ ಕಡೆನೂ ಒಂದ್ ಸ್ವಲ್ಪ ನೀವು ಟೇಸ್ಟ್ ಮಾಡಿ ಏನ್ ಬೇಕು.
ಆಯ್ತಪ್ಪ, ಇವಾಗ ಇದೇನ್ ತಿನ್ನೋಣ? ದಮ್ ಬಿರಿಯಾನಿ ಯಾರು ಯಾರು ಬೇಕಪ್ಪ ದಮ್ ಬಿರಿಯಾನಿ?
ನೈಂಟಿ ನೈನ್ಗೆ ಬೇಕಾ? ಚಿಕನ್
ಏ ವೆಜ್ ವೆಜ್ ಏ ವೆಜ್ ದಮ್ ಬಿರಿಯಾನಿ ಯಾರಿಗೆ ಬೇಕಾ?
ನೋಡಿ, ನಮ್ದು ಉದ್ದ ಬರುತ್ತೆ ಬೇಕು. ರೆಕಾರ್ಡ್ ಆಗ್ತಿದೆ.
ಹಾ ಓಯ್ ವೆಜ್ ತಿಂತೀರಾ ಬಿರಿಯಾನಿ?
ಹೌದು,
ಒಂದ್ ತಗೊಂಡ ಎಲ್ಲಾರು ಸ್ಪೂನ್ ಹಾಕಿದ್ರೆ ಮುಗಿಯುತ್ತೆ.
ಜೈ ಮಂಗಳ.
ಟ್ರೈ ಮಾಡೋಣ. ಹಾ ಈಗ ನಾವು
ಜಾಸ್ತಿ ನೋಡ್ಬೇಡ.
ಏ ಬಿರಿಯಾನಿ ಖಾಲಿ ಆಗ್ತಿದೆ, ಬೇಗ ಬಂದ್ರಪ್ಪ.
ಜೋರಾಗಿ ಹೇಳಿ
ದಾವಣಗೆರೆಯಲ್ಲಿ ಬೇಸ್
ಬಿರಿಯಾನಿ.
ಕಾಂಬೋ ಕಾಂಬೋ ಇದೆ, ಏನೇನೋ ಇದೆ. ಏ ಇದೆಲ್ಲ ವೆಜ್ಜಪ್ಪ, ದಯವಿಟ್ಟು ಯಾರು ನಾ ತಪ್ಪು ತಿಳ್ಕೊಬೇಡಿ ನಾನ್ ವೆಜ್ ಅಂತ.
ಇಲ್ಲ ಟ್ಯಾಪ್ಸನ್ ಮಾಡ.
ಹಂಗೆ ಸೈಡ್ ಅಲ್ಲಿ ಒಂಚೂರು ನಮ್ ಕೆಂಪು ಚಟ್ನಿನೂ ಕೂಡ ಟೇಸ್ಟ್ ಮಾಡ್ಲಿ ಅವರು.
ಅದೇನೋ ಕೆಂಪು ಚಟ್ನಿ ಅಂತಪ್ಪ,
ಅಕ್ಕಿ ರೊಟ್ಟಿ ಒಂದ್ ತಿನ್ ನೋಡಿ, ಅವ್ರ ಕಡೆ ಕೆಂಪು
ಏನ್ ಗೊತ್ತಾ, ಒಂದೊಂದ್ ಚೂರ್ ತಿನ್ನೋಣ ಅಂತ, ಯಾಕಂದ್ರೆ ಎಲ್ಲ ತಿನ್ಬೇಕಲ್ಲ.
ತಿಂತೀರಿ ಸರ್. ಬಿಸಿ ಆರೋಕ್ಕಿಂತ ಮುಂಚೆ ತಿನ್ನಿ.
ಸಕ್ಕತ್ತಾಗಿದೆ.
ಅಯ್ಯೋ ಬೇಗ ಬ್ರೋ, ನೀವು ವಿಡಿಯೋ ಆಮೇಲೆ ಮಾಡ್ಕೊಳ್ಳಿ ಅಂತೀರಿ.
ಏ ಇನ್ನೊಂದು ಸ್ಪೂನ್ ಇಸ್ಕೊ.
ಬ್ರೋ ಇನ್ನೊಂದು ಫೋನ್ ಕೊಡಿ.
ಏ ಇದು ಮಶ್ರೂಮ್ ಅಪ್ಪ, ಇದು ಮಶ್ರೂಮು.
ಬಾಯಲ್ಲಿ ಜೊಲ್ ಸುರಿತೈತೆ.
ಅವರೆಲ್ಲ ಅವ್ರ
ಏನೇನಿದೆ ಇಲ್ಲಿ? ಪಕೋಡ, ಇದೇನಿದು
ಅದು ಮೆಣಸಿನ್ಕಾಯಿ ಬಜ್ಜಿ
ಮೆಣಸಿನ್ಕಾಯಿ ಬಜ್ಜಿ, ದಮ್ ಬಿರಿಯಾನಿ.
ಪಕ್ಕದ ಇದೆ. Mushroom mushroom
Guys, dum biryani combo offer ಅಲ್ಲಿ ನಮ್ಗೆ ಏನೇನ್ ಸಿಕ್ಕಿದೆ ಅಂದ್ರೆ
ಮಶ್ರೂಮ್ ಇದು ಮಶ್ರೂಮ್,
ಪಕೋಡ ಅಲ್ಲ, ಮಶ್ರೂಮ್ ಅದು.
ಓಕೆ, ಮಶ್ರೂಮ್ ಎಲ್ಲ ಅದಕ್ಕೊಂದು ನೀವು ಇದ್ ಕೊಡ್ಬೇಕು,
ಇದು ಮಶ್ರೂಮ್ ಬಿರಿಯಾನಿ.
ಕೊಡ್ಬೇಕು.
ಏನೋ ಡೈಲಾಗ್ ತರ ಹೇಗಿತ್ತು ಅಂತ ತಿಳಿಸ್ತೀವಿ. ನೋಡಿಲಿ ವಿಡಿಯೋ ಮಾಡ್ಕೊಂಡಿರಿ.
What is
ಹೆಂಗ್ ಬಂದ್ ಚೆನ್ನಾಗಿದೆ.
ಫೈಟಿಂಗ್ ನೋಡ
ಕ್ಯಾಮ್ರಾಮ್ಯಾನ್ ನಾ ಬಿಟ್ಟು ತಿಂತವ್ರೆ ನೋಡ್ದ. Thank you.
Pakoda
ನಾನಲ್ಲೇ ಎದುರಿಸ್ಬೋದಲ್ಲ.
ಇದು ಬಿರಿಯಾನಿ ಕಾಂಬೋ,
ನಮ್ ಹುಡುಗ ಎಷ್ಟು ಸೈಕ ಗೊತ್ತಾ ಗೈಸ್?
ಎಲ್ಲ ವೆಜ್ಜು. ತಿನ್ನೋದು ನೋಡ್ಬಿಟ್ಟು ಸಮಾಧಾನ ಮಾಡ್ಕೋಬೇಕು.
ಏನಪ್ಪ ಪವರ್ ಅಲ್ಲೋ, ಇವಾಗಿನ ಐವತ್ ಪರ್ಸೆಂಟ್ ಇತ್ತು.
ಸೋಮವಾರ
ಪ್ರೊಟೆಸ್ಟಿ ಅಂದ್ಬಿಟ್ಟು ನಾವು ಮಾಡ್ತೀವಿ, ನಾನ್ ವೆಜ್ ತಿನ್ನಂಗಿಲ್ಲ. ಇಲ್ಲಿ ನೋಡಿ ಪಕ್ಕದಲ್ಲಿ ಹಿಂಗ್ ಇಟ್ಕೊಂಡಿದೀನಿ,
ಏ ಮುಟ್ಟಂಗೆ ಇಲ್ವಲ್ಲ, ಮುಟ್ಟಂಗೆ ಇಲ್ವಾ ತಾನೆ?
ತಿನ್ನಕ್ಕಾಗ್ತಿಲ್ಲ. ಮುಟ್ಬೋದು.
ಬಾಯಲ್ಲಿ ಇಟ್ಕೋಬೋದು, ಅದು ನುಂಗಂಗಿಲ್ಲ.
ಬಟ್ ಸೋಮವಾರ ಸೋಮವಾರ ಶ್ರೀಕಂಠ ಅಂತ ಹೆಸರಿಟ್ಕೊಂಡು ಸೋಮವಾರ ತಿನ್ಬಿಟ್ರೆ ಅದು
ಹನ್ನೆ ಆಮೇಲೆ ಹನ್ನೆರಡು ಗಂಟೆ ತನಕ ಕಾದು ತಿನ್ನೋಣ ಅಂದ್ರೆ ಅದು ಆಗ್ತಾ ಇಲ್ಲ,
ಹನ್ನೆರಡು ಗಂಟೆ ತನಕ ಕಾಯೋಣ ಅಂದ್ರೆ ಹನ್ನೊಂದು ಗಂಟೆಗೆ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಅದು ಆಗ್ತಾ ಇಲ್ಲ. ಇವಾಗ ನಾವೇನ್ ಮಾಡೋದು? ಇವ್ರು ಎಲ್ಲ ತಿನ್ನೋರು ತಿಂತಾ ಇಲ್ಲ, ನಾವು ತಿಂದಿರೋರು ತಿನ್ಬೇಕು ಅನ್ಸ್ತದೆ, ಆದ್ರೂ ತಿಂತಾ ಇಲ್ಲ.
ಸೊ ಕಂಟ್ರೋಲ್ ಮಾಡ್ಕೊಂಡು ವೆಜ್ ತಿನ್ಕೊಂಡು ಅದನ್ನೇ ಚಿಕನ್ ಬಿರಿಯಾನಿ ಅನ್ಕೊಂಡು ಹೋಗೋಣ ಗೈಸ್. ವೆಜ್ ತೋರಿಸ್ತೀನಿ, ಇನ್ಮೇಲಿಂದ ನಾನ್ ವೆಜ್ ತೋರ್ಸಲ್ಲ, ಓಕೆನಾ guys? Sorry guys. Actually guys
ಇವರು ಈಗ ಬಿರಿಯಾನಿ ತಿಂದು ಸಕ್ಸಸ್ಫುಲಿ ಮುಗಿಸಿದ್ದಾರೆ. ಹೆಂಗಿದೆ ಟೇಸ್ಟ್ ಅಂತ ಕೇಳ್ತಾ ಇದ್ದಾರೆ.
ಆಕ್ಚುಲಿ ಗೈಸ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನಂಗಂತೂ ತಿಂದಿದ್ರೆ ಅದ್ರಲ್ಲಿ ಇದು ಬೆಸ್ಟ್ ಅನ್ಸ್ತು. ಅದು ಹೆಸರೇನು?
ಅದೇ ಅದೇ
ನೈಂಟಿ ನೈನ್ ರುಪೀಸ್.
ಮಡ್ಕೆ ಮನೆ, ಮಡ್ಕೆ ಬಿರಿಯಾನಿ. ಆಕ್ಚುಲಿ ಮಡ್ಕೆ ಬಿರಿಯಾನಿ ಅಂತ. ನೀವೇನಾದ್ರೂ ಮೈಸೂರಿಗೆ ಬಂದ್ರೆ ದಯವಿಟ್ಟು ಮಿಸ್ ಮಾಡದೆ, ನೀವು ಬರೋಷ್ಟರಲ್ಲಿ ಇದೆಲ್ಲ ಕ್ಲೋಸ್ ಆಗ್ಬಿಟ್ಟಿರುತ್ತೆ. ಸೊ ನಾಳೆನೆ ನಾಳೆ ನಾಡಿದ್ರೊಳಗಡೆ ಬಂದ್ಬಿಡ್ಬೇಕು. ದಸರಾ ಕ್ಲೋಸ್
ಸೋಮವಾರ ಬರಕ್ ಹೋಗ್ಬಿಡಿ, ತಿನ್ನಕ್ಕಾಗಲ್ಲ.
ನಮ್ ತರ ತಿನ್ನಕ್ಕಾಗಲ್ಲ, ಆದ್ರೂ ತಿಂತಾ ಇದೀವಿ.
ಫ್ರೆಂಡ್ಸ್,
ಬಟ್ ಕಾಂಬೋ ಆಫರ್ ಆಫರ್ ಇತ್ತು
ನನ್ ಕಷ್ಟ ಹೆಂಗಾಯ್ತಂದ್ರೆ, ನಾವು ಪ್ರೊಟಾಸಿ ಅಂತ ಮಾಡ್ತೀವಿ, ಇವ್ರು ತಿನ್ನೋದೆಲ್ಲ ನೋಡಿ ನಾನು ಹೊಟ್ಟೆ ತುಂಬಿಸ್ಕೊಂತಿದ್ದೀನಿ. ನನ್ನ ಪರಿಸ್ಥಿತಿ ಯಾರಿಗೆ ಹೇಳೋದು ನಮ್ ಕಷ್ಟನ? ನಮ್ಮಂತವ್ರು ಏನು ಇಲ್ಲಿ ಬಂದು ಎಕ್ಸ್ಪ್ಲೋರ್ ಮಾಡೋಣ, ಪ್ರತಿ ಸಾರಿ ಹಿಂಗೆ ಬರುತ್ತೆ. ಈ ದಸರಾ ಟೈಮಲ್ಲಿ ಪ್ರೊಟಾಸಿ ಅಂತ ಬರುತ್ತೆ.
ಶನಿವಾರ ಇಲ್ಲ ಅಂದ್ರೆ ಸೋಮವಾರ, ಎರಡು ದಿನ ತಿನ್ನಕ್ಕಾಗಲ್ಲ.
ಹಾ, ಗಬ ಗಬ ಅಂತ ಅವ್ರೊಬ್ರೇ ತಿಂತಿರೋದು, ಇನ್ಯಾರು ಇಲ್ಲ.
ಗೈಸ್. ಸಖತ್ತಾಗೈತೆ, ನಾನು ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ
ನಮಗ್ ಹೊಟ್ಟೆ ಉರ್ಸಕ್ಕಂತ ಅವ್ರೊಬ್ರೇ ತಿಂತವ್ರೆ ಗೊತ್ತಾ?
ಬೇಕು ಬೇಕು ಅಂತ ಅದೇ ಹೇಳ್ತಾರೆ, ಚೆನ್ನಾಗಿದೆ ಚೆನ್ನಾಗಿದೆ.
ಹಾ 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 ನೋಡಿ
ಗೈಸ್. ಸಖತ್ತಾಗಿದೆ ಗೈಸ್.
ನಮ್ ಜನಗಳು ಎಷ್ಟು ಹೊಟ್ಟೆ ಉರಿಸ್ತವ್ರು.
Guys super.
ತಿನ್ನೋಣ. ಇಲ್ಲಿ ಕಾಣಿಸ್ತಾ ಇದೆ, ಬಟ್ ಇದನ್ನ ಸದ್ಯಕ್ಕೆ ಮಶ್ರೂಮ್ ಅನ್ಕೊಂಬಿಡೋಣ. ಮಶ್ರೂಮ್ ಇದೆ. ಏ ಇದು ಇದು ಟಿಶ್ಯೂ ತೆಗಿಬಾರ್ದು.
ಅಲ್ಲ, ಅದು ಕರೆಕ್ಟಾಗಿ ಸಿಗಲ್ಲ,
ಹಿಂಗೆ ಓಪನ್ ಮಾಡಿ ಹಿಂಗೆ ಅರ್ಧಂಬರ್ಧ
ಚಿಕ್ಕದಿದು, ದೊಡ್ಡದಲ್ಲ.
ಹಿಂಗೆ ಓಪನ್ ಮಾಡಿ
ಪೇಪರ್ ಸಮೇತ ತಿನ್ಬೇಕು.
ಬಟ್ ಹೊಟ್ಟೆ ಹಸಿದಾಗ ತಿಂದ್ರೆ ಇನ್ನೂ ಚೆನ್ನಾಗಿರೋದು. ಹೊಟ್ಟೆ ತುಂಬ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಓಕೆ ಓಕೆ ಥರ ಇದೆ. ಬೇಕಾ? ಹಾಂ,
ಕೂತಿದ್ದೀರಾ?
ಸಾಕ್ಬಿಡು, ಆಮೇಲೆ ಹೊಟ್ಟೆ ನೋವು ಬಂದ್ಬಿಟ್ರೆ ಕಷ್ಟ.
ಎಷ್ಟು ಬ್ರೋ ಅದೊಂದು?
ಇದು ಜಾಗ ಅಂತ ಜಾಗ ಇದು.
ನೂರು ರೂಪಾಯಿ, ಐವತ್ತು ರೂಪಾಯಿ ಒಂದು. ಅಲ್ಲಿ ನಮ್ ಬ್ರೋ ನೋಡಿ ಎಷ್ಟು ಕ್ಲೀನಾಗಿ ತಿಂತಾರೆ, ಒಂದು ಒಂದ್ ತೊಟ್ಟು ಬೀಳ್ತಿಲ್ಲ ಕೆಳಗಡೆ.
ಎಕ್ಸ್ಪೀರಿಯನ್ಸ್ ಅಂದ್ರೆ ಇದು
ಇದು
ಅನ್ಎಕ್ಸ್ಪೀರಿಯನ್ಸ್ ಅಂದ್ರೆ ಇದು.
ಇದು
ಇದು ಅಪ್ಗ್ರೇಡೆಡ್ ಪರ್ಸನ್ಸ್.
ಇದು ಬಾಯ್ಲ್ಡ್ ಎಗ್ಗು, ಅದು ಹಾಫ್ ಬಾಯ್ಲ್ಡ್.
ಆಕ್ಚುಲಿ ಗೈಸ್
ಇವರು ಈಗ ಬಿರಿಯಾನಿ ತಿಂದು ಸಕ್ಸಸ್ಫುಲಿ ಮುಗಿಸಿದ್ದಾರೆ. ಹೆಂಗಿದೆ ಟೇಸ್ಟ್ ಅಂತ ಕೇಳ್ತಾ ಇದ್ದಾರೆ.
ಆಕ್ಚುಲಿ ಗೈಸ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನಂಗಂತೂ ತಿಂದಿದ್ರೆ ಅದ್ರಲ್ಲಿ ಇದು ಬೆಸ್ಟ್ ಅನ್ಸ್ತು. ಅದು ಹೆಸರೇನು?
ಅದೇ ಅದೇ
ನೈಂಟಿ ನೈನ್ ರುಪೀಸ್.
ಮಡ್ಕೆ ಮನೆ, ಮಡ್ಕೆ ಬಿರಿಯಾನಿ. ಆಕ್ಚುಲಿ ಮಡ್ಕೆ ಬಿರಿಯಾನಿ ಅಂತ. ನೀವೇನಾದ್ರೂ ಮೈಸೂರಿಗೆ ಬಂದ್ರೆ ದಯವಿಟ್ಟು ಮಿಸ್ ಮಾಡದೆ ನೀವು ಬರೋಷ್ಟರಲ್ಲಿ ಇದೆಲ್ಲ ಕ್ಲೋಸ್ ಆಗ್ಬಿಟ್ಟಿರುತ್ತೆ. ಸೊ ನಾಳೆನೆ ನಾಳೆ ನಾಡಿದ್ರೊಳಗಡೆ ಬಂದ್ಬಿಡ್ಬೇಕು. ದಸರಾ ಕ್ಲೋಸ್.
ಸೋಮವಾರ ಬರಕ್ ಹೋಗ್ಬಿಡಿ, ತಿನ್ನಕ್ಕಾಗಲ್ಲ.
ನಮ್ ತರ ತಿನ್ನಕ್ಕಾಗಲ್ಲ, ಆದ್ರೂ ತಿಂತಾ ಇದೀವಿ.
ಫ್ರೆಂಡ್ಸ್,
ಬಟ್ ಕಾಂಬೋ ಆಫರ್ ಇತ್ತು
ನನ್ ಕಷ್ಟ ಹೆಂಗಾಯ್ತಂದ್ರೆ, ನಾವು ಪ್ರೊಟಾಸಿ ಅಂತ ಮಾಡ್ತೀವಿ, ಇವ್ರು ತಿನ್ನೋದೆಲ್ಲ ನೋಡಿ ನಾನು ಹೊಟ್ಟೆ ತುಂಬಿಸ್ಕೊಂತಿದ್ದೀನಿ. ನನ್ನ ಪರಿಸ್ಥಿತಿ ಯಾರಿಗೆ ಹೇಳೋದು ನಮ್ ಕಷ್ಟನ? ನಮ್ಮಂತವ್ರು ಏನು ಇಲ್ಲಿ ಬಂದು ಎಕ್ಸ್ಪ್ಲೋರ್ ಮಾಡೋಣ, ಪ್ರತಿ ಸಾರಿ ಹಿಂಗೆ ಬರುತ್ತೆ. ಈ ದಸರಾ ಟೈಮಲ್ಲಿ ಪ್ರೊಟಾಸಿ ಅಂತ ಬರುತ್ತೆ.
ಶನಿವಾರ ಇಲ್ಲಾಂದ್ರೆ ಸೋಮವಾರ, ಎರಡು ದಿನ ತಿನ್ನಕ್ಕಾಗಲ್ಲ.
ಹಾ, ಗಬ ಗಬ ಅಂತ ಅವ್ರೊಬ್ರೇ ತಿಂತಿರೋದು, ಇನ್ಯಾರು ಇಲ್ಲ.
ಗೈಸ್. ಸಖತ್ತಾಗೈತೆ, ನಾನು ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ
ನಮಗ್ ಹೊಟ್ಟೆ ಉರ್ಸಕ್ಕಂತ ಅವ್ರೊಬ್ರೇ ತಿಂತವ್ರೆ ಗೊತ್ತಾ?
ಬೇಕು ಬೇಕು ಅಂತ ಅದೇ ಹೇಳ್ತಾರೆ, ಚೆನ್ನಾಗಿದೆ ಚೆನ್ನಾಗಿದೆ.
ಹಾ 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 ನೋಡಿ
ಗೈಸ್. ಸಖತ್ತಾಗಿದೆ ಗೈಸ್.
ನಮ್ ಜನಗಳು ಎಷ್ಟು ಹೊಟ್ಟೆ ಉರಿಸ್ತವ್ರು.
Guys super.
ಜೈ ಬ್ಯಾಡ್ರಬೊಮ್ಮ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಬೇಗ ಸಿಗೋಣ. ಅಲ್ಲಿವರೆಗೂ take care, bye, have a fantastic and marvellous day. ಈ ಆಹಾರ ಮೇಳ ಇನ್ನೂ ನಾಲ್ಕೈದು ದಿವಸ ಇರುತ್ತೆ, ಅಂದರೆ ದಸರಾ ಆದಮೇಲೂ. ಸೊ ಬನ್ನಿ, ಬಂದ್ಬಿಟ್ಟು ಎಂಜಾಯ್ ಮಾಡಿ. ಒಂದೇ ಫ್ಲೋರಲ್ಲಿ ಒಂದೇ ಜಾಗದಲ್ಲಿ ನಿಮಗೆ ಬೇಕಾದಷ್ಟು ಹತ್ತು ಹಲವಾರು ಥರ ನಿಮಗೆ ಹೊಟ್ಟೆ ಕೆಟ್ಟೋಗೋಷ್ಟು ಐಟಮ್ಗಳು ಸಿಗುತ್ತೆ. ಸೊ ತಿಂದು ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್.